ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತೆ ನೌಕರರ ಅವರು ಪ್ರತಿಭಟನೆ ಹೌದು ಕಲಬುರಗಿ ಜಿಲ್ಲೆಯಲ್ಲಿ ಸಮಾಜ ಕಲ್ಯಾಣ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕ್ರೈಸ್ ವಸತಿ ನಿಲಯಗಳಲ್ಲಿ ಸುಮಾರು ಸಾವಿರದ ಐದುನೂರು ಜನ ಹೊರಗುತ್ತಿಗೆ ನೌಕರರು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ ಆದರೆ ಇವರಿಗೆ ಯಾವುದೇ ಸೇವಾ ಭದ್ರತೆ ಇಲ್ಲ ಎರ ಸ್ಥಳಗಳಲ್ಲಿ ಕಾಯಂ ನೌಕರರ ವರ್ಗಾವಣೆಯಾದರೆ ಕೆಲಸ ಕಳೆದುಕೊಳ್ಳಬೇಕಾಗ್ತದೆ ಎಂದು ಭೀಮ್ ಶೆಟ್ಟಿಅಂಪಳ್ಳಿಯವರು ತಿಳಿಸಿದರು ನೌಕರರು ಮುಂದಿನ ದಿನಗಳಲ್ಲಿ ತಮ್ಮ ಬದುಕು ನಂಬಿ ಒಳ್ಳೆಯದಾಗುವುದನ್ನು ರೂಪಾಯಿಂದ ಅತ್ಯಂತ ಕಡಿಮೆ ವೇತನದಲ್ಲಿ ದುಡಿತಾ ಬಂದಿದ್ದಾರೆ ಈಗಲೂ ಕೂಡ ಮುಂಜಾನೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಹದಿನಾಲ್ಕರಿಂದ ಹದಿನೈದು ಗಂಟೆ ದುಡಿದರೂ ಯಾರಿಗೆ ಕರುಣೆ ಬರುತ್ತಿಲ್ಲ ದುಡಿದ ವೇತನ ಕೂಡ ನಾಲ್ಕರಿಂದ ಐದು ತಿಂಗಳವರೆಗೆ ಪಾವತಿಯಾಗದೆ ಹಾಗೆ ಉಳಿದಿದೆ ಅಂತ ಆರೋಪಿಸಿದರು ಮಲ್ಲಿಕಾರ್ಜುನ್ ಸಂಗೊಳಗಿರುವ ಕಳೆದ ನಾಲ್ಕು ವರ್ಷಗಳಿಂದ ವೇತನ ಹೆಚ್ಚಳ ಮಾಡಿಲ್ಲ ಮಿನಿಮಮ್ ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ಕೊಡ್ತೇವೆ ಅಂತೇಳಿ ಕಾರ್ಮಿಕ ಮಂತ್ರಿ ಅವರು ಈ ಅಲ್ಲ ಬೆಳಗಾವಿ ಚಳಿಗಾಲದ ಅಧಿವೇಶನ ಹೋದ ವರ್ಷ ಆಶ್ವಾಸನೆ ಆ ಆಶ್ವಾಸನೆ ಎಲ್ಲೇ ಉಳಿತು ಅದ್ರ ಮತ್ತೆ ಕಾರ್ಮಿಕ ಇಲಾಖೆಯವ್ರು ಹೇಳಿದ್ರು ಈ ಸಲ ನಿಮ್ಗೆ ಮೂವತ್ತೊಂದು ಸಾವಿರ ಕೊಡಿಸ್ತೇವೆ ಅಂತ ಅವ್ರನ್ನೂ ಕೊಡಿಸ್ಲಿಲ್ಲ ಇದ್ದಂಥ ಶಾಲರಿ ಜೋನ್ ಒನ್ ಟು ತ್ರೀ ಫೋರ್ ಅಂತ ಮಾಡಿ ಇದ್ದ ಶಾಲೆಗಳಿಗೆ ಒಂದು ಸಾವಿರದಿಂದ ಎರಡು ಸಾವಿರ ರೂಪಾಯಿ ವೇತನ ಕಡಿಮೆ ಆಗ್ತಾ ಇದೆ ಅಂದ್ರೇನು ನಾವು ಹೆಚ್ಚಿಗೆ ಮಾಡಿರಂತ ಹೋರಾಟ ಮಾಡಿಬಿಡಿ ರಾಜ್ಯ ತುಂಬ ನಡೆದಿದೆ ಹೋರಾಟ ಆದರೆ ಇವತ್ತು ಜಿಲ್ಲಾಡಳಿತ ಪೂರ ಭೋಗಸ್ ಅಂದ್ರೇನು ಸುಳ್ಳು ಸಂತಿ ಇದು ಜಿಲ್ಲಾಡಳಿತ ಇವತ್ತು ಆರ್ ಸಿ ಅವರೇ ನಮ್ಗೆ ಇಲ್ಲಿ ಒಂದು ವಿಭಾಗ ಮಟ್ಟದ ಹೋರಾಟ ಮಾಡಿದೆವು ಅವಾಗ ನಿಮ್ಮ ಕರೆದು ನಿಮ್ಮ ಸಮಸ್ಯೆ ಬಗೆಹರಿಸ್ತೇವೆ ಅಂತ ಇಲ್ಲಿವರೆಗೂ ಸಭೆ ಕರೆದೇವು ಇದರ ಅರ್ಥ ಏನು ಈ ಜಿಲ್ಲಾಡಳಿತ ಸುಳ್ಳುರ ಪರವಾಗಿ ಪರವಾಗಿ ಪರವಾಗಿಲ್ಲ ಇವರು ಇಲ್ಲ ಶ್ರೀಮಂತರು ಬಾಲಾಜ್ ಇಲ್ಲಾದ ಅಧಿಕಾರಿಗಳು ಇಲ್ಲಿನ ಮಂತ್ರಿಗಳು ಇವರೆಲ್ಲ ಏನು ಏನ್ ಮಾಡತ್ತಾರಂದ್ರೆ ಬರೀ ಇವರು ದೊಡ್ಡ ದೊಡ್ಡ ಶ್ರೀಮಂತ್ರಿ ಏನು ಸಮಸ್ಯೆ ಅದಕ್ಕೆ ಕೇಳ್ತಾ ಇತ್ತು ಬಡವ್ರಿಗೆ ಕೇಳ್ತಾ ಇಲ್ಲ ಕೇಳ್ಬೇಕಾದ್ರೆ ಇದು ಮಾಡ್ಬೇಕಲ್ಲ ಇವ್ರು ಕಿವಿ ಏನು ಏನ್ ಇವತ್ತು ಗುಲ್ಬರ್ಗದಾಗ ಇಷ್ಟೆಲ್ಲ ಹೋರಾಟ ನಡೀತೇವೆ ಕಾರಣ ಖರ್ಗೆ ಸಾಗರ್ ಒಂದೇನೂ ಕರೆದು ಶಾಂದ್ರಕಾಶ್ ಪಾಟೀಲ್ನು ಕೂಡ ಇವತ್ತು ಏನಾದರೂ ಸಮಸ್ಯೆ ನಿಮ್ಗೆ ಯಾಕೆ ಇಷ್ಟು ಹೋರಾಟ ಮಾಡ್ತಾರೆ ಅಂತ ಕೇಳಿಲ್ಲ ಅಂದ್ರೇನು ಅವ್ರು ಯಾರಿಗೆ ಕೇಳಬೇಕು ದೊಡ್ಡವ್ರಿಗೆ ಹಿಡಿದ್ರೆ ಮತ್ತೆ ಗೆಲ್ತಿವಿ ಬಡವರು ಮಾಡ್ತಾರೆ ಅಂತ ಅವ್ರು ತಲೆಗದ ಅದು ಸರಿಯಾದ ಕ್ರಮ ಅಲ್ಲ ಇವತ್ತು ನಿಮ್ಗೆ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಕೂಲಿಕಾರರು ಬಡವರೇ ನಿಮ್ಗೆ ಓಟ್ ಹಾಕಿ ಗೆಲ್ಸ್ಯಾರ ಇವತ್ತು ನೀವು ಮರ್ತೀರಿ ಮರ್ತು ಕೇಳಿಸಿ ಎಲ್ಲ ದೊಡ್ಡ ದೊಡ್ಡ ಬಂದಿದ್ರು ಭಾಳ ಜಾರಿಸ್ಲತ್ತೀರಿ ಅದು ಬಿಡ್ಬೇಕಂತೇಳಿ ಈ ಹೋರಾಟ ಮೂಲಕ ಅವ್ರಿಗೆ ಹೇಳ್ತೀನಿ ಅಲ್ಲದೆ ಇವತ್ತು ನಮ್ಗೆ ಇವತ್ತು ಬೀದರ್ ಮಾದರಿಯಲ್ಲಿ ವೇತನ ಕೊಡ್ರಿ ಅಂತ ಹೇಳ್ತೀವಿ ಇವತ್ತು ವೇತನ ಕಡಿಮೆ ಮಾಡೋ ಮೂಲಕ ಇವತ್ತು ಮ್ಯಾನ್ ಮ್ಯಾನ್ಪವರ್ ಏಜೆನ್ಸಿಗಳು ಅತ್ಯಂತ ಮ್ಯಾನ್ ಮ್ಯಾನ್ಪವರ್ ಏಜೆನ್ಸಿಗಳು ಇವತ್ತು ಶಾರ್ಪ್ ಅಂತ ಮೈಸೂರು ಏಜೆನ್ಸಿ ಇದ್ದಾನೆ ಒಬ್ಬೊಬ್ಬರಿಗೆ ದುಡ್ಡು ಕಡಿಮೆ ಮಾಡ್ತಾನೆ ಏನಾರ ಕೇಳಿದ್ರೆ ಕೆಲಸ ಅಂತ ಇಂಥ ನೀಚರು ಪಿ ಎಫ್ ಕಟ್ಟಲ್ಲ ಇ ಎಸ್ ಐ ಕಟ್ಟಲ್ಲ ಒಂದೊಂದು ನಮ್ಮ ಅಕೌಂಟಿಗೆ ದುಡ್ಡು ಜಮಾ ಮಾಡ್ಕೊಂಡು ನಮ್ಮ ದುಡ್ಡು ಅವ್ನ ಅಕೌಂಟಿಗೆ ಹಾಕಿಕೊಂಡು ತಿಂಗಳಂಗ್ಲೇ ಸತ್ತರಿಸ್ತದೆ ಆದರೆ ಅವ್ರ ಬಗ್ಗೆ ಏನೂ ಮಾನವತೆ ಇಲ್ಲ ಅಂತ ಒಂದು ಮಾನವತೆ ಇಲ್ಲವರಿಗೆ ಅಂತ ಇವರು ಅವನಿಗೆ ಟೆಂಡರ್ ಕೊಡ್ತಾರೆ ಅವನೇ ಮತ್ತೆ ಮುಂದುವರಿತನ ವೇತನ ಪಾವತಿ ಮಾಡಲಿಕ್ಕಂದ್ರೆ ಸಾಧ್ಯ ಇಲ್ಲ ಈಗಾಗಲೇ ಟೆಂಡರ್ ಪ್ರೊಸೆಸ್ ಇದೆ ಆ ಟೆಂಡರ್ ಪ್ರೊಸೆಸ್ ಪ್ರೊಸೆಸ್ಸನ್ನು ನಡೆದಲ್ಲ ಅದ್ರಾಗ ಅವನಿಗೆ ಮನೀಶ್ ಮ್ಯಾನ್ ಸ್ವಿಸ್ ಮ್ಯಾನ್ ಪವರ್ ಏಜೆನ್ಸಿಗೆ ಅವ್ರಿಗೆ ಕೈ ಬಿಡಬೇಕಂತ ನಾವು ಈ ಹೋರಾಟ ಮೂಲಕ ಒತ್ತಾಯ ಮಾಡ್ತೀನಿ ಅಲ್ಲೇ ವಾರಕ್ಕೊಂದು ರೆಸರ್ಟ್ ಕೊಡಬೇಕು ಮಿನಿಮಮ್ ಏನಾದ್ರೂ ನಮ್ದು ಕನಿಷ್ಠ ಬರ್ತಾನೆ ಉಡವರೆಗೂ ಕೂಡ ನಾವು ಈ ಹೋರಾಟ ನಿಲ್ಲಿಸ ಸಿಬ್ಬಂದಿ ಕಡಿಮೆ ಕಡಿತ ಮಾಡ್ಯಾರ ನಮಗೇನು ಮನುಷ್ಯರಂತ ಅಂತ ನಾವು ಈ ಸರ್ಕಾರದವ್ರು ಗೊತ್ತಿಲ್ಲ ಜನಗಳಿಗೂ ಕೂಡ ಇನ್ನೂ ಕರುಣೆ ಇರ್ತದೆ ಅವ್ರ ರೈತ ಒಂದು ಒಕ್ಕನ್ ಮಾಡ್ತಾನೆ ಅವ್ರು ಟೈಮಿಂಗ್ ನೀರು ಎಲ್ಲ ಹಾಕ್ತಾರೆ ಆ ಮೇಲೆ ಕರುಣೆ ಇರ್ತದೆ ಆದ್ರೆ ಇವ್ರ ಬಳಿ ನಾವು ಮನುಷ್ಯರು ಆದ್ರ ಮೇಲೆ ನಮಗೆ ಕರುಣೆನೇ ಇಲ್ಲ ಐದು ಜನ ಇದು ಸಿಬ್ಬಂದಿ ಕಡಿತ ಮಾಡಿ ನಾಲ್ಕು ಜನ ಮಾಡಿ ನೂರೈದು ಮಕ್ಕಳಿಗೆ ನೂರ ಐವತ್ತು ನೂರ ಎಪ್ಪತ್ತು ಮಾಡಿ ಇವತ್ತು ಭಾಳಷ್ಟು ದುಡಿಸ್ಕೊತಾ ಇದ್ದಾರೆ ಆ ದುಡ್ಸ್ಕೊಂಡು ಕೂಡ ಟೈಮಿಗೆ ಬರ್ತಾನೆ ಇಲ್ಲ ರಾತ್ರಿ ಎಂಟಕ್ಕೆ ಮುಂಜಾನೆ ಆರು ಹೋದ್ರೆ ರಾತ್ರಿ ಒಂಬತ್ತು ಗಂಟೆವರೆಗೂ ಕೂಡ ನಮ್ಮ ಹೆಣ್ಮಕ್ಳು ಕೆಲಸ ಮಾಡ್ತಾರೆ ಅಷ್ಟೆಲ್ಲ ಶೋಷಣೆ ಅದ ಈ ಶೋಷಣೆ ವಿರುದ್ಧ ನಮ್ಮದು ಬೇಡಿಕೆ ನಾವು ಬೇಸತ್ತೀವಿ ಹೋರಾಟ ಮಾಡಿ ಮಾಡಿ ಗುಲ್ಬರ್ಗದ ಈಗ ನಮ್ಮ ಹೋರಾಟ ಇಡೀ ವ್ಯಾಪ್ತಿ ಇವತ್ತು ನಾವು ಹೋರಾಟ ಕರೆ ಕೊಟ್ಟಿದ್ದೀವಿ ಅಲ್ಲೇ ಗುಲ್ಬರ್ಗದಾಗ ಸ್ಟಾರ್ಟ್ ಮಾಡಿವಿ ಇವತ್ತು ಈ ಹೋರಾಟ ನಿರಂತರ ನಮ್ಮ ಬೇಡಿಕೆ ಇಡೋರನ್ನು ಕೂಡ ಈ ಜಾಗ ಬಿಟ್ಟು ಕದಲಲ್ಲ ತಿಂಗಳು ಬಿಟ್ಟು ಎರಡು ತಿಂಗಳು ಹೋಗಲಿ ನೋಡೋವ್ರು ಅಂದ್ರೆ ನಾವು ಭೀ ನೋಡೋವಂತ ಹೇಳ್ತೀವಿ ಅದಕ್ಕಾಗಿ ಊರ್ಲೇ ಸರ್ಕಾರ ಎಚ್ಚೆತ್ತು ಮಾನವತೆ ದೃಷ್ಟಿಯಿಂದ ಕನಿಷ್ಠ ಮೂವತ್ತೊಂದು ಸಾವಿರ ವೇತನ ನಿಗದಿ ಮಾಡ್ಬೇಕಂತ ಈ ಹೋರಾಟ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಈ ಒಂದು ಎಲ್ಲ ಬೇಡಿಕೆಗಳಿಗಾಗಿ ನಿರಂತರ ಧರಣಿ ನಡೆಸ್ತೀವಿ ಅಂತೇಳಿ ಈ ಒಂದು ಮಾಧ್ಯಮ ಮೂಲಕ ಅವ್ರಿಗೆ ಸರ್ಕಾರಕ್ಕೆ ఎచ్చరికి కుతాయి